ಇಲ್ಲ ರೀ, ಯಾವುದೇ ಕಾರಣಕ್ಕೂ ಐವತ್ತು ಕೋಟಿ ಕಡಿಮೆ ಇಲ್ಲ. ಹ್ಞೂ, ನಾನು ಅಷ್ಟೇ ಹೇಳೋದು. ಅವರು ಈಗ ನನಗೆ ಆಪ್ತ ಮಿತ್ರರು, ಎಷ್ಟೇ ಸ ಹತ್ರದವ್ರು ಅಂದ್ರೂ ನಾನು ಲಾಸ್ ಮಾಡ್ಕೊಂಡು ಕೊಡೋಕ್ಕಾಗುತ್ತಾ? ಇಲ್ಲ ಇಲ್ಲ ಇಲ್ಲ, ಅಷ್ಟಕ್ಕಾದರೆ ಕೇಳಲೇಬೇಡ್ರಿ ನನಗೆ. ಇಲ್ಲ ರೀ, ಅಷ್ಟಕ್ಕೆ ಬರೋದಾಗಿದ್ದರೆ ನಾನು ಲಾಸ್ ಮಾಡ್ಕೊಂಡು ಕೊಡೋಕ್ಕಾಗುತ್ತಾ ಯಾರಾದ್ರೂ? ಹ್ಞೂ ಹ್ಞೂ ನಾನು ಹೇಳಿಸ್ಕೊಂತಾನೆ ಇರಲಿಲ್ಲ ಅಷ್ಟಕ್ಕೆ ಅಂದಿದ್ರೆ. ಅಲ್ಲ, ಮೂವತ್ತು ಕೋಟಿಯಲ್ಲಿ ನಾನು ಐವತ್ತು ಕೋಟಿ ಹೇಳಿದ್ದೀನಿ, ಮೂವತ್ತು ಕೋಟಿ ಕೇಳ್ತಿರಲ್ಲ ನೀವು. ಎಷ್ಟೊಂದು ಲಾಸ್ ಆಗುತ್ತೆ. ಅಷ್ಟೊಂದು ಇಲ್ಲಾದ್ರೂ ನಾವು ಬಂದು ಜಮೀನು ನೋಡಿರಿ. ಹ್ಞೂ, ಇಂಥ ಬೆಳೆ ಇಲ್ಲ ಅನ್ನೋಂಗಿಲ್ಲ, ಬಂದು ನೋಡಿರಿ. ಅದಕ್ಕೆ ಮತ್ತೆ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಅವ್ರ ನಂಬರ್ ಕೊಟ್ಟಿರ್ಬೋದು ನಿಮಗೆ, ಬಂದು ನಮ್ಮ ತೋಟ ನೋಡಿ ಒಂದು ಸತಿ ನೀವು. ಹ್ಞೂ, ನೋಡಿದ್ದಾದಮೇಲೆ ರೇಟ್ ಮಾತಾಡೋಣ ಬೇಕಂದರೆ. ಹ್ಞೂ, ನೋಡಿದ ಮೇಲೆ ಮಾತಾಡೋಣ.
ಮಾರಕ್ಕೆ ಸುನಂದ ರೇಟ್ ಮಾತಾಡ್ತಾ ಇದ್ದಾರೆ. ಹ್ಞೂ, ಏನು ನಿನ್ನ ಇಷ್ಟರಾಗೇನೆ ಇಷ್ಟೊಂದು ಒದ್ದಾಡ್ಬಿಟ್ಟು ಫೋನ್ ಮಾಡಿ ಎಲ್ಲ ನೋಡಿ ಮಾರ್ಬಿಡ್ತಾರೆ, ಒಳ್ಳೆ ರೇಟಿಗೆ ಮಾರ್ತಾರೆ. ಹ್ಞೂ, ಅಯ್ಯೋ ಕೋಟ್ಯಾಂತರ ರೂಪಾಯಿಗಟ್ಟಲೆ ದುಡ್ಡು ಬರುತ್ತೆ. ಯಪ್ಪ, ನಾವು ಹೆಂಗಿರ್ಬೋದೆ, ಒಂದು ಕೋಟಿ ಸಿಕ್ಕಿದ್ರೆ ಸಾಕು, ಹೆಂಗಿರ್ಬೋದಪ್ಪ. ಎಂಥ ಮನೆ ಕಟ್ಕೊಂಡು ಒಂದು ಕೋಟಿ ರೂಪಾಯಿ ಮನೆ ಕಟ್ಕೊಂಡು ಹೆಂಗಿರ್ಬೋದಪ್ಪ ಅನಿಸುತ್ತೆ. ಹ್ಞೂ, ಒಂದು ಕೋಟಿ ರೂಪಾಯಿ ಇದ್ದರೆ ಸಾಕು ಕಣೆ. ಅದೇ ಮತ್ತೆ ಇನ್ನೊಂದು ಈ ತಿಂಗಳೊಳಗಡೆ ನಮ್ಮ ಕೈಗೆ ಕೋಟ್ಯಾಂತರ ರೂಪಾಯಿಗಟ್ಟಲೆ ದುಡ್ಡು ಬಂದು ಸೇರಿಬಿಡುತ್ತೆ ಯಪ್ಪ. ಅದಕ್ಕೆ ಮತ್ತೆ ಆಸ್ತಿ ಇರಬೇಕು ಅನ್ನೋದು ಅಲ್ವೇನೆ ಅಕ್ಕ? ಹ್ಞೂ, ಆಸ್ತಿವಂತ ಆಗಿರೋದಕ್ಕೆ ಇವತ್ತು ಎಲ್ಲ ಮಾರಿಬಿಟ್ಟು ಎಷ್ಟು ದುಡ್ಡು ಮಾಡ್ತಾ ಇದ್ದಾರೆ. ಎಷ್ಟು ಆಸ್ತಿವಂತ ಗುಣವಂತ, ಇವ್ರನ್ನ ಯಾವ ರೀತಿ ಹೊಗಳಿದ್ರು ಸಾಲದು ಕಣೆ ಅಕ್ಕ. ಹ್ಞೂ, ಇಷ್ಟೊಂದು ಆಸ್ತಿ ಇರೋದಕ್ಕೆ ನೋಡಿ ಇವತ್ತು ಮಾರಿ ಹೆಂಗೆ ದುಡ್ಡು ಮಾಡ್ಕೊಂತ ಇದ್ದಾರೆ. ನಾವಿನ್ನೊಂದು ಎರಡು ದಿವಸ ಹೋಗ್ಬಿಟ್ರೆ ಕೋಟಿಗಟ್ಟಲೆ ದುಡ್ಡಿಕ್ಕೊಂಡು ಇಬ್ಬರು ಹೆಂಗಿರ್ಬೋದು. ಹ್ಞೂ, ಅಲ್ಲ ನೋಡಿ ನಿನಗೂ ಹೆಂಗೆ ಹೇಳ್ತಾರೆ. ಅಲ್ಲ ನೋಡಿ, ಇವತ್ತು ನಾನು ಮಾಡಿರೋ ಸಹಾಯನ ಮಲ್ಲು ನೆನೆಸ್ಕೊಂಡು ಇವತ್ತು ನನಗೆ ಎಷ್ಟು ಏನೋ ಅವ್ರ ಮಾತಿಂದ ಅವ್ರು ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿನಗೊಂದು ಹತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರೆ ಹತ್ತು ಕೋಟಿ ಏನಾದ್ರೂ ನನ್ನ ಕೈಗೆ ಸೇರಿಬಿಟ್ರೆ ನನ್ನ ಗಂಡ ಅಂಜಲಿ ಅಂಜಲಿ ನೀನು ಬಿಟ್ಟು ಹೋಗಲ್ಲ, ನನ್ನ ಗಂಡ ಒಂದು ಲಕ್ಷ ದುಡ್ಡು ಅಂದರೆ ಬಾಯ್ ಬಾಯ್ ಬಿಡ್ಕೊಂತಾನೆ, ಅಂಥದ್ರಾಗ ಹತ್ತು ಕೋಟಿ ನನ್ನ ಹತ್ರ ಐತೆ ಅಂದರೆ ಯಪ್ಪ ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಾನೆ ಕಣೆ ನನ್ನ ಗಂಡ. ಹ್ಞೂ, ಆವಾಗ ಹಂಗೆ ಹೆಂಗಿರ್ಬೋದು ಯಪ್ಪ. ನನಗಂತೂ ಎಷ್ಟೊತ್ತಿಗೆ ದುಡ್ಡು ಬಂದು ನನ್ನ ಕೈಗೆ ಸೇರುತ್ತೋ, ನಾವು ಇನ್ಮೇಲೆ ಹೆಂಗಿರ್ತೀವೋ, ಎಷ್ಟೊತ್ತಿಗೆ ಮಲ್ಲು ಮ ಹೊಲ ಮಾರ್ತಾನೋ, ಕೋಟ್ಯಾಂತರ ರೂಪಾಯಿಗಟ್ಟಲೆ ದುಡ್ಡು ಎಷ್ಟೊತ್ತಿಗೆ ತಗೊಂಬಂದು ಕೊಡ್ತಾರೋ ಅಂತ ಹೇಳಿ ತುಂಬ ಆಸೆ ಆಗೈತೆ ಕಣೆ ಸುನಂದ.
ನಾನು ಅಷ್ಟೇ. ಹ್ಞೂ, ಈಗ ಅಲ್ರಿ, ನಾನು ಐವತ್ತು ಕೋಟಿಗೆ ಯಾವತ್ತೂ ಕಡಿಮೆ ಒಂದು ರೂಪಾಯಿನೂ ಕಡಿಮೆ ಮಾಡ್ಕೊಳಕ್ಕಾಗಲ್ಲ. ಇವತ್ತು ನೀವು ಇವತ್ತು ನನ್ನ ಹತ್ರ ಐವತ್ತು ಕೋಟಿಗೆ ತೊಗೊಂಡು ಐದು ಕೋಟಿ ಬೆಳಕರಿಯೋ ಅಷ್ಟೊತ್ತಿಗೆ ಲಾಭ ಮಾಡ್ಕೋಬೋದು. ಹ್ಞೂ, ಹಂಗಿದೆ, ಅಷ್ಟು ಲಾಭ ಐತೆ. ಅಷ್ಟೇ ಚೆನ್ನಾಗೆ ಇಲ್ಲಿ ನೋಡ್ರಿ, ದಾಳಿಂಬೆ ತೋಟ ಮತ್ತು ಅಡಿಕೆ ತೋಟ ಪ್ರತಿಯೊಂದು. ಈಗ ಇಂಥ ಹಣ್ಣುಗಳು ಬೆಳೆದು ನಿಮ್ಗೆ ಹಣ್ಣಲ್ಲೇ ಇವಾಗ ಎಷ್ಟೋ ಅಷ್ಟು ದುಡ್ಡು ಬರುತ್ತೆ. ಹ್ಞೂ, ಅದರಲ್ಲೇ ಎಷ್ಟೋ ಲಾಭ ಪಡ್ಕೊಂತೀರ ನೋಡಿರಿ, ಬಂಡವಾಳ ಹಾಕಿ ತಗೊಳ್ಳಿ. ಹಾಗೆ ನಮ್ಮ ನೆಲನೂ ಭಾಳ ಚೆನ್ನಾಗಿದೆ, ಬೋರ್ ಇದೆ. ಹ್ಞೂ, ಎಲ್ಲ ಹತ್ರನೂ ಒಂದೊಂದು ಎಕರೆಗೆ ಏನೇ ಅಂದ್ರೂ ಒಂದೊಂದು ಬೋರ್ ಹಾಕ್ಸಿದ್ದೀನಿ. ಒಂದು ಹತ್ರ ಮಾತ್ರ ಎರಡು ಮೂರು ಎಕರೆಗೆ ಅಲ್ಲಿ ಮೂರು ಇಂಚು ನೀರು ಬರ್ತವೆ. ಬೋರ್ ಹತ್ತು ಬೋರ್ ಇದ್ದಾವೆ. ಹ್ಞೂ ಹತ್ತು ಬೋರು ಹತ್ತು ಬೋರ್ಗಳೆಲ್ಲ ಇದ್ದಾವೆ. ಮತ್ತು ನೀರು ಸಖತ್ತು ನೀರು. ಹಾಗೆ ನಮ್ಮ ನೆಲ ನೋಡಬೇಕು ನೀವು ಬಂದು, ನಮ್ಮ ನೆಲ ಭಾಳ ಚೆನ್ನಾಗಿದೆ. ಯಾವುದೇ ಗಿಡ ಇಕ್ಕಲಿ ನಮ್ಮ ಹೊಲದಲ್ಲಿ ಇಷ್ಟು ದಿವಸ ಆಗೈತಿ, ಯಾವ ಬೆಳೆ ಇಕ್ಕಿದ್ರೂ ನಷ್ಟ ಅನ್ನೋದೇ ಇಲ್ಲ, ಎಲ್ಲದರಲ್ಲೂ ಲಾಭ ತಗೊಂಡಿದ್ದೀವಿ. ಹಾಗೆಯೇ ಯಾವುದು ಲಾಸ್ ಅನ್ನೋದೇ ಇಲ್ಲ. ಮತ್ತು ಇಂಥ ಗಿಡ ಇಟ್ವಪ್ಪ, ಹಿಂಗೆ ಲಾಸ್ ಆಯ್ತಪ್ಪ, ಹಿಂಗೆ ಗಿಡಗಳು ಯಾಕೋ ಬರಲೇ ಇಲ್ಲ ಅನ್ನೋದೇನಿಲ್ಲ. ತುಂಬ ಚೆನ್ನಾಗಿದೆ ಮನೆ ಮ ನಮ್ಮದು ಹೊಲ ಎಲ್ಲ ತುಂಬ ಚೆನ್ನಾಗಿದೆ. ಹ್ಞೂ ಯಾವುದೂ ಇದಿಲ್ಲ, ಹಂಗೈತೆ ಗೊತ್ತಾ. ಏನೂ ತೊಂದರೆ ಇಲ್ಲ, ಏನಿಲ್ಲ, ಹಂಗಿದೀವಿ. ಹ್ಞೂ ಹಂಗೈತೆ ನಮ್ಮದು ಹೊಲ. ಅದಕ್ಕಾಗಿ ನಾನು ರೇಟ್ ಹೇಳೋದಷ್ಟೇ. ನೀನು ಸುಮ್ಮನೆ ಅಂತಿಂಥದ್ದು ನೆಲ ಎಲ್ಲನ ನಾವು ಕಡಿಮೆ ರೇಟಿಗೆ ಕೊಡ್ತೀವಿ ಅಂತ ಹೇಳ್ಬೋದು. ನೀವೇನು ತಗೊಂಡ್ರು ಮುಂದೆ ಪ್ರಯೋಜನ ಇರಲ್ಲ. ಈಗ ನೀವು ತಗೊಂಡ್ರು ನೆನೆಸ್ಕೋಬೇಕು ನಾಳೆ ಹೊತ್ನಾಗ, ಈಗಳಪ್ಪ ಇಂಥ ಹೊಲ ತಗೊಂಡ್ವಿ, ಹಿಂಗೈತಪ್ಪ, ತುಂಬ ಚೆನ್ನಾಗಿದೆ, ಮಣ್ಣು ಬೆಳೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೀವು ಎಷ್ಟೇ ನೀವು ದುಡ್ಡು ಕೊಟ್ಟು ತೊಗೊಂಡ್ರು ಬೆಳೆ ಬೆಳೆಯೋಕ್ಕಾಗಿ ನೀವು ತಗೊಂತೀರ ತಾನೇ. ಬೆಳೆ ಬೆಳಿಬೇಕಂತಂದರೆ ಇವತ್ತು ನೆಲ ಚೆನ್ನಾಗಿರಬೇಕು. ನೆಲ ಚೆನ್ನಾಗಿದ್ರೇ ಸುಮ್ಮನೆ ಕರ್ಲು ಗಿರ್ಲು ಮಳ್ಳು ನೆಲ ಇಂಥದ್ದಾದರೆ ಏನೇ ನೀನು ಬೆಳೆ ಇಕ್ಕಿದ್ರೂ ಬರಲ್ಲ. ಹ್ಞೂ ನೀವು ಅಂಥ ಹೊಲದಲ್ಲಿ ಬೆಳೆ ಇಟ್ಟು ನೋಡಿರಿ, ನಮ್ಮಂಥ ಹೊಲದಲ್ಲಿ ಕೆಂಪು ಮಣ್ಣು ಹೆಂಗಿದೆ ಗೊತ್ತಾ? ನಮ್ಮ ಮಣ್ಣು ಭಾಳ ಚೆನ್ನಾಗಿದೆ. ಹ್ಞೂ ಕೆಂಪು ಮಣ್ಣು ನೀವು ಎಷ್ಟೇ ಬೇರೆ ಮಣ್ಣು ನೋಡ್ಸಿದ್ರು ಏನೋ ತಳ್ದಳ್ಗಳು ಮಣ್ಣು ಒಳ್ಳೇದಾಗಿರ್ಬೇಕು. ಹಂಗೆ ನಮ್ಮದು ಚೆನ್ನಾಗಿದೆ ಭೂಮಿ. ಭೂಮಿ ಚೆನ್ನಾಗಿರೋದಕ್ಕಾಗಿ ನಾನು ಹೇಳ್ತೀನಿ ಅಷ್ಟೇ. ಸುಮ್ಮನೆ ಅಂತಿಂಥದ್ದು ಎಲ್ಲ ಬೇಕಾದ್ರೆ ಬನ್ನಿ, ಬೇಕಾದ್ರೆ ಹತ್ತು ಲಕ್ಷಕ್ಕೆ ಒಂದು ಐದು ಲಕ್ಷ, ಆರು ಏಳು ಒಂದು ಹತ್ತು ಲಕ್ಷಕ್ಕೆ ಒಂದು ಒಂದು ಎಕರೆ ಸಿಗೋ ಥರ ಕೊಡಿಸ್ತೀವಿ. ಹ್ಞೂ ಅದಂದ್ರೆ ನೀವೇನು ಮಾಡಿದ್ರು ತಗೊಂಡ್ಮೇಲೆ ಅಯ್ಯೋ ಯಾಕಾದರೂ ತಗೊಳ್ತೀವೋ ಅಂತ ನೊಂದ್ಕೊಂಬೋದು ಬೇಡ.
ಏನೋ ಒಂದು ಎರಡು ದಿವಸ ಲೇಟ್ ಆದರೂ ಪರವಾಗಿಲ್ಲ, ಒಂದು ಕೋಟಿ ಹೆಚ್ಚಾಗಿ ಬಂದಿದ್ದಲ್ಲ ಒಂದು. ಹ್ಞೂ ಒಂದು ಕೋಟಿ ಅಂದರೆ ಏನು ಸುಮ್ಮನೆ ಅಲ್ಲ. ಹ್ಞೂ ಏನು ಒಂದು ಎರಡು ದಿವಸ ಲೇಟ್ ಆದರೂ ಪರವಾಗಿಲ್ಲ, ಒಂದು ತಿಂಗಳು ನೋಡ್ಕಂಡೆ ಮಾರಲಿ ಅಂತ ಹೇಳ್ಬೇಕು ಮಲ್ಲುಗೆ.
ಹಾಂ ಸರಿ ಆಯಿತು, ನೀವು ಅದೇನು ಮಾತಾಡಿಕೊಂಡು ಫೋನ್ ಮಾಡಿ. ಹ್ಞೂ ಆದಷ್ಟು ಬೇಗ ಹೇಳಿ, ಇನ್ನೂ ಯಾರ್ಯಾರೋ ಕೇಳ್ತಾ ಇದ್ದಾರೆ, ಅದಕ್ಕೆ ನೀವೇನೋ ಹೇಳಿದ್ರಲ್ಲ ಅನ್ನೋದೊಂದು ಇದಕ್ಕೆ ನಾನು ಹಂಗೆ ಪೆಂಡಿಂಗಲ್ಲಿ ಇಡ್ತೀನಿ. ನನಗೆ ಫೋನ್ ಮಾಡಿ ಯಾವುದಕ್ಕೂ ನೀವು, ಸರಿನಾ? Okay okay bye.
Mallu, ಯಾರು ಫೋನ್ ಮಾಡಿದ್ದು?
ಏ ಹಿಂಗೆ ಯಾರೋ ಹೇಳಿದ್ರಂತೆ, ಅದೇ ನಿನ್ನೆ ಬಂದಿದ್ರಲ್ಲ ಅವರು, ಹಿಂಗೆ ಯಾರ್ಗ ನಂಬರ್ ಕೊಟ್ಟಿದ್ರು, ಅವ್ರು ಕೇಳಿದ್ರು ಅವ್ನು ಮೂವತ್ತು ಕೋಟಿಗೆ ಇಪ್ಪತ್ತು ಕೋಟಿ ಕಡಿಮೆ ಕೇಳ್ತಾನೆ, ಮೂವತ್ತು ಕೋಟಿಗೆ ಹೋಗಪ್ಪ, ನಾನು ಹಂಗೆ ಕೊಡೋದಿದ್ರೆ ಅವ್ನಿಗೆ ಕೊಡ್ತಿದ್ದ ಆಪ್ತ ಮಿತ್ರ ಅವ್ನು ನನಗೆ, ಅವ್ನು ಕೊ ಅವ್ನಿಗೆ ಕೊಡೋದಾದರೆ ಅವನಿಗೆ ಕೊಡ್ತಿದ್ದೆ, ನಿನಗೆ ಇನ್ಯಾಕೆ ಹಂಗೆ ಅಂತ ಹೇಳಿ ನಾನು ಹೇಳ್ದೆ. ಅದಕ್ಕೇ ಹಿಂಗೆ ಮಾತಾಡ್ತೀನಿ ನೋಡೋಣ ಅಂತ ಹೇಳಿದ್ರ, ನೋಡಲಿ ನೋಡೋದು ಅವ್ರಿಗೆ ಗೊತ್ತಿಲ್ಲ ಎಲ್ಲನ, ನೋಡಿ ಮಾತಾಡ್ರಿ ಅಂತ ಹೇಳಿದ್ದೀನಿ. ನಾಳೆ ಏನಾನ ಬಂದರೆ ತೋಟದ ಹತ್ರ ಕರ್ಕೊಂಡು ಹೋಗಿ ಬರ್ತೀನಿ, ನೋಡಿ ಮಾತಾಡಲಿ ಹೇಳು, ಅದಕ್ಕೇನಂತಲ್ವಾ.
ಅದೇ ಮತ್ತೆ ನೋಡಿ ಮಾತಾಡಬೇಕು. ಹ್ಞೂ ಏನಿವತ್ತು ಒಂದು ಕೋಟಿ ಹೆಚ್ಚಾಗಿ ಬಂದಿದ್ದಲ್ಲ ಒಂದು ಪುಕ್ಸಟ್ಟೆ ಅವ್ರಿಗೆ ಯಾಕೆ ಕೊಡಬೇಕು? ಒಂದು ಎರಡು ದಿವಸ ಲೇಟ್ ಆದರೂ ಪರವಾಗಿಲ್ಲ ಮಲ್ಲು. ಹ್ಞೂ ಒಳ್ಳೆಯವ್ರಿಗೆ ಮಾರು, ಚೆನ್ನಾಗಿ ಒಳ್ಳೆ ಲಾಭ ಲಾಭ ಸಿಗಬೇಕು ಹಂಗೆ ಮಾರು. ಹ್ಞೂ ದುಡ್ಡಿಕ್ಕೊಂಡು ಜೀವನ ಪರ್ಯಂತ ತಿನ್ನಬೇಕು. ಹ್ಞೂ ಅಂತ ರೇಟಿಗೆ ಮಾರ್ರಿ. ನಾನೇನು ಅಂದ್ಕೊಂಡಿದ್ದೀನಿ ಗೊತ್ತಾ ಇವಾಗ, ಇವರು ಮಾರಿಬಿಟ್ರೆ ನಾವೆಲ್ಲಾದ್ರೂ ಹೋಗಿ ಸೆಟ್ಲ್ ಆಗ್ಬಿಡ್ಬೋದು, ಇಲ್ಲಿ ಬೇಡವೇ ಬೇಡ, ಇಲ್ಲಿ ಇರೋದೇ ಬೇಡ ಅಂತ ನಾನು. ಹ್ಞೂ ಮತ್ತೆ ಎಲ್ಲಾದರೂ ಹೋಗ್ಬಿಟ್ಟು ಚೆನ್ನಾಗೆ ಇರ್ಬೋದು. ಹ್ಞೂ ದುಡ್ಡಿದ್ರೆ ಏನಪ್ಪ, ಹೆಂಗೆ ಬೇಕಾದ್ರೂ ಇರ್ಬೋದು. ಫಸ್ಟ್ ಮೇನ್ ದುಡ್ಡು. ಹ್ಞೂ ನನಗೆ ದುಡ್ಡು ಅಂದರೆ ಜೀವ. ಹ್ಞೂ ದುಡ್ಡು ಇರಬೇಕಪ್ಪ. ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಹ್ಞೂ ಇವಾಗ ಕೋಟಿಗಟ್ಟಲೆ ದುಡ್ಡು ಬತ್ತಿದಂಗೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ನಾನಂತೂ ರಾತ್ರಿ ಎಲ್ಲ ಕನ್ಸು ಕಾಣ್ತಾ ಇರ್ತೀನಿ. ಹ್ಞೂ ರಾತ್ರಿ ಎಲ್ಲ ಕನಸು ನನಗೆ ದುಡ್ಡಿಂದೇ ಚಿಂತೆ. ಎಷ್ಟೊತ್ತಿಗೆ ಹೊಲ ಮಾರ್ತೀವಿ, ಎಷ್ಟೊತ್ತಿಗೆ ದುಡ್ಡು ನಮ್ಮ ಕೈಗೆ ಬರುತ್ತೋ, ಇನ್ನು ಎಲ್ಲೈತೋ ಅದು ಲಕ್ಷ್ಮಿ ಬಾರಮ್ಮ ಅಂತೇಳಿ ನಾನಂತೂ ಮನಸ್ಸನ್ನ ರಾತ್ರಿ ಎಲ್ಲನ ದುಡ್ಡಿಂದೇ ಧ್ಯಾನ ಮಾಡ್ತೀನಿ.
ನೀನೇನು ಟೆನ್ಷನ್ ತಗೋಬೇಡ. ಈಗ ಐವತ್ತು ಕೋಟಿಗೆ ಮಾರಿಬಿಡಿದ್ರೆ ಇಪ್ಪತ್ತು ಕೋಟಿ ನಿನಗೆ ಕೊಡ್ತೀನಿ, ಮೂವತ್ತು ಕೋಟಿ ನಮಗಿರಲಿ. ಸುನಂದ, ನೀನು ಟೆನ್ಷನ್ ತಗೋಬೇಡ, ನಮಗೆ ಮೂವತ್ತು ಕೋಟಿ ಸಾಕು. ಹ್ಞೂ ನಿಮ್ಮ ಅಕ್ಕನ ಇವತ್ತು ನಾವು ಹಿಂಗೆ ಮಾಡಿರೋ ಇದಕ್ಕೆ ಇಪ್ಪತ್ತು ಕೋಟಿ ಕೊಟ್ಟರು ಸಾಲದು. ಹ್ಞೂ ನಿಜ, ಅಷ್ಟು ಚೆನ್ನಾಗಿ ಇವತ್ತು ನಮ್ಗೆ ಸಪೋರ್ಟಿವಾಗಿ ನಿಂತ್ಕೊಂಡಿದ್ದಾರೆ ಅಂದರೆ ಒಂದು ಇಪ್ಪತ್ತು ಕೋಟಿ ಕೊಡ್ತೀನಿ.
ಏ ಇಪ್ಪತ್ತು ಕೋಟಿ ಏನು ಬೇಡ, ಹ್ಞೂ ಸಾಕು, ಒಂದು ಹತ್ತು ಕೋಟಿ ಕೊಡ್ರಿ. ಅವಳು ಇರೋಳಗೆ ಇನ್ನೇಕೆ ಅಷ್ಟೊಂದು ಹ್ಞೂ ಬೇಡ, ನಮಗೊಂದು ನಲ್ವತ್ತು ಕೋಟಿ ಇಟ್ಕೊಂಡು ಅವಳಿಗೊಂದು ಹತ್ತು ಕೋಟಿ ಕೊಡ್ರಿ ಸಾಕು. ಬಿಡೆ, ಅವ್ರು ಇಷ್ಟಪಟ್ಟು ಕೊಡ್ತಾ ಇರೋದನ್ನ ನೀನು ಯಾಕೆ ಹಂಗೆ ಅಂತೀಯ? ಇವಳು ಹಂಗೆ ಮತ್ತೆ, ಇವಳು ನನಗೆ ಕೊಡೋಕೆ ಇಷ್ಟಪಡಲ್ಲ, ಏನೇ ಆಗಲಿ ಇವಳು ಒಂದು ಸ್ವಲ್ಪ ಕಂಜೂಸು, ಇವಳು ಹಂಗೆ ಮತ್ತೆ. ಹ್ಞೂ ಹಾಂ ನಾನು ಇವತ್ತು ನೋಡ್ಕೊಂಡಿದ್ದೀನಿ ಅಂತೇಳಿ ಮಲ್ಲು ಅಂತವ್ರು ಲೆಕ್ಕ ಹಾಕ್ತಾರೆ, ಇವಳು ಲೆಕ್ಕ ಹಾಕಲ್ವಲ್ಲ, ಇವಳು ಹಂಗೆ ಮತ್ತೆ, ಇವಳು ಕಂಜೂಸ್ ಕಂಜೂಸ್ ಇವಳು. ಹ್ಞೂ ನನ್ನ ಗಂಡನಂಗೆ ಇವಳು. ಏ ಇಲ್ಲಪ್ಪ, ನಾನೇ ನಂಗಲ್ಲ ಅಲ್ಲ ಹೇಳಿದ್ದು. ಹ್ಞೂ ಅಲ್ಲ ನಮ್ಗೆ ಬೇಕಲ್ಲ ಇನ್ನೂ, ಅದಕ್ಕಾಗಿನ. ಹ್ಞೂ ಅವಳೇನಾದರೂ ಬಾಗಕ್ಕೆ ಬರ್ತಾಳೋ ಏನೋ ವೇದ ಅನ್ನಂಗಾಗೈತೆ.
ಅವಳು ಭಾಗಕ್ಕೆ ಬಂದರೆ ಅವಳಿಗೆ ಇಲ್ಲಣೋ ಒಂದು ರೂಪಾಯಿ ಎಲ್ಲ ಐವತ್ತು ಪೈಸಾನೂ ಕೊಡಲ್ಲ, ಐವತ್ತು ಪೈಸೆನೂ ನಾಲ್ಕು ಆಣಿನೂ ಕೊಡಲ್ಲ. ಹ್ಞೂ ನಾಲ್ಕು ಆಣಿ ಅಂತೇಳಿ ಮೊದಲು ಹೇಳಾರಲ್ಲ, ಐವತ್ತು ಪೈಸೆ ನಾಲ್ಕು ಅಣಿ ಅಂತೇಳಿ ಹೇಳಾರಲ್ಲ. ಅವಳೇನಾದರೂ ಭಾಗಕ್ಕೆ ಬಂದರೆ ಒಂದು ರೂಪಾಯಿ ಎಲ್ಲ ಐವತ್ತು ಪೈಸೆನೂ ಕೊಡಲ್ಲ. ಹ್ಞೂ ಹಾಗೆ ಅವಳು ಬರಲಿ. ಹ್ಞೂ ಭಾಗಕ್ಕೆ ಬರೋಕೆ ಅವಳಿಗೆ ಮಕಾನೇ ಇಲ್ಲ ಬಿಡು, ಅವಳೇನಕ್ಕೆ ಭಾಗಕ್ಕೆ ಬರ್ತಾಳೆ. ಇವಾಗ ನೀವು ಎಲ್ಲೂ ಹೋಗ್ಬಿಡ್ರಿ, ಹ್ಞೂ ಇಲ್ಲೇ ಇರ್ರಿ, ಹೊರಕ್ಕೆ ಹೋಗ್ಬಿಡ್ರಿ. ಇನ್ನೇನು ಸುಮ್ಮನೆ ಇವಾಗ ಹೊರಕ್ಕೆ ಏನಕ್ಕೆ ಹೋಗ್ತೀರ, ಬಾಗ್ಲಾಕೊಂಡ್ ಬಂದುಬಿಡಿ, ಒಳಗೆ ಇರ್ರಿ. ಇವಾಗ ಸುಮ್ಮನೆ ಜಾಸ್ತಿ ಕಳ್ಳರ ಕಟ್ಟ, ಇವಾಗ ನಾವು ಹೊಲ ಮಾರ್ತೀನಿ ಅಂತ ಹೇಳಿ ಜನಕ್ಕೆ ಗೊತ್ತಾಗ್ಬಿಟ್ಟೈತಂತೆ, ಅದಕ್ಕೆ ದುಡ್ಡು ಕಳ್ತನ ಮಾಡೋಕ್ಕೆ ಬರ್ತಾರೆ. ಹ್ಞೂ ಅದಕ್ಕಾಗಿ ನಾವು ಒಳಗೆ ಇದ್ಬಿಡ್ರಿ, ಎಲ್ಲೂ ಹೋಗ್ಬಿಡಿ, ಯಾರು ಬಾಗಿಲು ತಟ್ಟಿದ್ರು ತೆಗಿಬೇಡ್ರಿ ನೀವು.
ಏ ಏನಾಗಲ್ಲ ಬಿಡು, ಅದು ಯಾರು ಬರಲ್ಲ. ಹ್ಞೂ ಅದು ಯಾರು ಬರ್ತಾರೆ, ನೀವು ಅದು ಯಾಕೆ ಹಿಂಗೆ ಮಾಡ್ಕೊಂತಾರೆ.
ಅಷ್ಟೇ. ಹ್ಞೂ ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಅಂದರೆ ಯಾರು ಬಂದರು ಏನಂತೆ ತಲೆ ಕೆಡಿಸ್ಕೊಂಬಲ್ಲ. ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ವೇದ ಇಲ್ಲಿಗೆ ಬಂದಿರೋದೇ ನನಗೊಂಥರ ಭಯ ಸ್ಟಾರ್ಟ್ ಆಗೈತೆ. ಹ್ಞೂ ಯಾವಾಗ ಬರ್ತಾಳೋ ಯಾವಾಗ ಬರ್ತಾಳೋ ಅನ್ನಿಸ್ತೈತೆ ಹೋಗತ್ಲಾಗೆ. ಹೆಂಗೋ ಹೇಳಿ ಇವ್ರಿಗೆ ಮ್ಯಾನೇಜ್ ಮಾಡಿದ್ದೀನಿ, ಎಲ್ಲಿಗೂ ಹೋಗಬೇಡ್ರಿ ಸ್ವಲ್ಪ ದಿನ ಅಂತ. ಎಲ್ಲಿಗೂ ಹೋಗಲ್ಲ ಹೊರಗೆಲ್ಲನೂ, ಆದರೆ ಇಲ್ಲಿಗೆ ಹುಡುಕ್ಕೊಂಬತ್ತಾಳೇನೋ ಅಂತ ನನಗೆ ಭಯ. ಹ್ಞೂ ಹೆಂಗೋ ಇವ್ರನ್ನ ಇಬ್ಬರೂ ಅಕ್ಕ ತಂಗಿಯವ್ರನ್ನ ಇಬ್ಬರೂ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಸುಳ್ಳು ಹೇಳ್ಕೊಂಡು. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.